ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇತ್ತೀಚೆಗೆ ಒಂದು ಮಂಡ್ಯ ಮಂಡ್ಯದಲ್ಲಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನಲ್ಲಿ ಗಣೇಶೋತ್ಸವ ಮೆರವಣಿಗೆಯಲ್ಲಿ ಒಂದು ಗಲಭೆ ನಡೆಯುತ್ತೆ. ಆ ಗಲಭೆಯನ್ನ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡಾತುಂಡವಾಗಿ ಖಂಡಿಸ್ತೀವಿ ಇದನ್ನ. ಈ ವಿಚಾರ ಸಂಬಂಧಪಟ್ಟಂಗೆ ಆ ಗಲಭೆಯಲ್ಲಿ ಯಾರು ಪಾತ್ರದಾರಾಗಿದ್ರೆ, ಮುಖ್ಯ ಪಾತ್ರದಲ್ಲ ಪಾತ್ರದಾರಾಗಿರ್ಬೋದು, ಕಲ್ಲೆಸೆತ ಮಾಡದಿರ್ಬೋದು, ಮತ್ತೊಂದು ಮಗದೊಂದು ಯಾರಿದ್ದಾರೆ ಅವ್ರನ್ನೆಲ್ಲ ಅವ್ರ ವಿರುದ್ಧ ಎಲ್ಲ ಸರ್ಕಾರ ಕಠಿಣ ಕ್ರಮ ತಗೊಂಡು ಅವ್ರನ್ನೆಲ್ಲ ಬಂಧನ ಮಾಡಿ ಎಲ್ಲ ಕ್ರಮ ತಗೊಂಡಿರೋದಕ್ಕೆ ಸರ್ಕಾರಕ್ಕೆ ನಮ್ಮ ಪಕ್ಷದಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೂ ಏನು ನಿನ್ನೆ ಏನು ಮದ್ದೂರು ಇದರಲ್ಲಿ ಕನ್ನಡ ಧರ್ಮದ ಕಡು ವಿರೋಧಿ, ಕನ್ನಡಿಗರ ಕಡು ವಿರೋಧಿ, ಕನ್ನಡ ದೇಶದ ಕಡು ವಿರೋಧಿ ಬಸನ್ ಬಸನಗೌಡ ಯತ್ನಾಳ್ ಮರಾಠಿ ಗುಲಾಮ ನಿನ್ನೆ ಮದ್ದೂರ್ಗೆ ಹೋಗ್ತಾರೆ. ನಮ್ಗೆ ಸಂಬಂಧನೇ ಇಲ್ಲ ವಿಷಯಗಳು. ನಮ್ಮ ಕನ್ನಡ ದೇಶದಲ್ಲಿ ಕನ್ನಡ ಧರ್ಮ ಬಿಟ್ಟು ಬೇರೆ ಏನೂ ಇಲ್ಲ. ಆ ಹಿಂದಿಯವರಾಗಿರ್ಬೋದು ಅಥವಾ ಮುಸ್ಲಿಂ ಸಮುದಾಯ, ಯಾವುದೇ ಸಮುದಾಯ ಇದ್ರು ಕನ್ನಡ ಧರ್ಮಕ್ಕೆ ಬೆಲೆ ಕೊಟ್ಕೊಂಡು, ಗೌರವ ಕೊಟ್ಕೊಂಡು, ಕನ್ನಡ ಧರ್ಮ ಪಾಲನೆ ಮಾಡ್ಕೊಂಡು ಉಸಿರಾಡ್ಬೇಕು, ಜೀವಿಸ್ಬೇಕು, ಬದುಕ್ಬೇಕು ಅಷ್ಟೇ ಕರ್ನಾಟಕದಲ್ಲಿ, ಕನ್ನಡ ದೇಶದಲ್ಲಿ. ಅದು ಯಾರೇ ಆಗಿರಬಹುದು. ಅದು ಬಿಟ್ಟು ಇಲ್ಲಿನ ಕನ್ನಡ ಬಂಧುಗಳಿಗೆ, ಕನ್ನಡ ದೇಶದ ಜನರಿಗೆ ತೊಂದರೆ ಕೊಟ್ಕೊಂಡು ಯಾರಿಗೆ ಆದ್ರೂ ಸುಮ್ಮನೆ ಇರಲ್ಲ. ಇವ್ರು ಹೋಗ್ಬಿಟ್ಟು ಇಲ್ಲಿ ನನ್ನ ಅದ್ ಮಾಡ್ದಿ ಇದ್ ಮಾಡ್ದಿ ಅಂತ ದ್ವೇಷ ಭಾಷಣ ಮಾಡ್ತಾರೆ. ಏನ್ ಉಪಯೋಗ ಅದ್ರಿಂದ? ಮಂಡ್ಯದಲ್ಲಿ ಗಲಭೆ ಆಯ್ತು, ಮದ್ದೂರಲ್ಲಿ ಗಲಭೆ ಆಯ್ತು, ಏನ್ ಉಪಯೋಗ ಇಂದ? ಅದಕ್ಕೆ ಕನ್ನಡಿಗರಿಗೆ ಏನ್ ಉಪಯೋಗ ಆಯ್ತು, ಕನ್ನಡ ಬಂಧುಗಳಿಗೆ ಏನ್ ಉಪಯೋಗ ಆಯ್ತು, ಅದ್ರಿಂದ ಏನ್ ಬಂತು ಅನ್ನೋದು ನಮ್ಮ ಪ್ರಶ್ನೆ. ಬಸನಗೌಡ ಯತ್ನಾಳ್ ಅವರೇ, ನೀವು ಅಲ್ಲೋಗಿ ದ್ವೇಷ ಭಾಷಣ ಮಾಡೋದಕ್ಕಿಂತ ಕನ್ನಡ ದೇಶದಲ್ಲಿ ಅತಿಯಾದ ಸಮಸ್ಯೆಗಳಿದೆ ಕರ್ನಾಟಕದಲ್ಲಿ. ಹೇಳ್ಕೊಳ್ಳೋದ ಹೇಳ್ಕೊಳ್ಳೋಕೆ ಆಗಲ್ಲ ಅಂತ ದೊಡ್ಡ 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 ಸಮಸ್ಯೆಗಳು ಜಾಸ್ತಿ ಇದೆ. ಇಡೀ ಕರ್ನಾಟಕದಲ್ಲಿ ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಯಾವುದೇ ಬ್ಯಾಂಕ್ ಹೋದ್ರೂನು ಯಾವನೊಬ್ಬ ತಮಿಳು ಭಾಷಿಕ ಅಥವಾ ತೆಲುಗವನು ಅಥವಾ ಹಿಂದಿಯವನು ಮರಾಠಿಯವರು ಸಿಗ್ತಾರೆ.
ಇದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡ್ತಿಲ್ಲ? ತಮ್ಮ ಕ್ಷೇತ್ರದಲ್ಲೇ ತಾಂಡವಾಡ್ತಾ ಇರುತ್ತೆ. ಅಲ್ಲಿ ಬರೀ ಹಿಂದಿ ಇಂಗ್ಲಿಷ್ ಅಂತ ಬ್ಯಾಂಕ್ಗಳಲ್ಲಿ ಹಿಂದಿ ಇಂಗ್ಲಿಷ್ ಅನ್ನ ಒಂದು ಆಡಳಿತ ಭಾಷೆ ಅನ್ನೋ ರೀತಿ ಮಾಡ್ಕೊಂಡಿರ್ತಾರೆ ಅವರು. ಇದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಹಾಗೂ ಕನ್ನಡ ಹಂಪಿ ವಿಶ್ವವಿದ್ಯಾಲಯ ಇದೆ, ಅಲ್ಲಿ ವಿದ್ಯುತ್ ಇಲ್ಲ, ನೀರಿಲ್ಲ, ಈ ಅನುದಾನ ಇಲ್ಲ, ಏನಂದ್ರೆ ಏನೂ ಇಲ್ಲ. ಇದ್ರ ಬಗ್ಗೆ ಅನುದಾನ ಕೊಡೋದ್ರ ಬಗ್ಗೆ ಸರ್ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಅಲ್ಲೆಲ್ಲ ಕೇರಳದಲ್ಲಿ ಯಾರೋ ಆತ್ಮ ಯಾರೋ ಸತ್ರೆ ಏನೋ ಆದ್ರೆ ಇಲ್ಲಿಂದ ಕೋಟಿ ಕೋಟಿಗಳೆಲ್ಲ ಕೊಡ್ತಾರೆ, ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಿಲ್ಲ? ಇದನ್ನ ಪ್ರಶ್ನೆ ಮಾಡಿ. ಕನ್ನಡ ವಿಶ್ವವಿದ್ಯಾಲಯಕ್ಕೆ ವಿಶ್ವವಿದ್ಯಾಲಯ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಒಂದೇ ಸಲ ಒಮ್ಮೆಲೆ ಸರ್ಕಾರಕ್ಕೆ ಒತ್ತಾಯ ಮಾಡಿ, ನೀವು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿ, ಇದನ್ನ ಸಾವಿರ ಕೋಟಿ ಅನುದಾನ ಕೊಡಿ ಒಂದೇ ಸಲಿಗೆ ಅಂತ ಪ್ರಶ್ನೆ ಮಾಡಿ. ಇದನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ನಮ್ಮ ಕನ್ನಡಿಗರ ದುಡ್ಡು ಭಾರತ ಒಕ್ಕೂಟ ಸರ್ಕಾರಕ್ಕೆ ವರ್ಷಕ್ಕೆ ಐದು ಲಕ್ಷ ಕೋಟಿ ಹೋಗುತ್ತೆ. ಐದು ಲಕ್ಷ ಕೋಟಿ ಹೋದ್ರೂ ಆ ಕಡೆಯಿಂದ ನ್ಯಾಯವಾಗಿ ನ್ಯಾಯಯುತವಾಗಿ ಐವತ್ತು ಸಾವಿರ ಕೋಟಿ ವಾಪಸ್ ಬರ್ತಾ ಇಲ್ಲ. ಇದ್ರ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನೀವು ಮದ್ದೂರ್ಗೆ ಹೋಗಿದ್ದಕ್ಕೆ ಅಲ್ಲಿ ಹೋಗಿ ಏನು ಬದಲಾವಣೆ ಆಗಿಲ್ಲ, ಏನು ಉಪಯೋಗ ಇಲ್ಲ ಅದರಿಂದ. ಯಾರೋ ನೀವು ಮಾಡೋ ಕೆಲಸ ಮರಾಠಿಗರು ಉಪಯೋಗ ಆಗಬಹುದು, ಮರಾಠಿಗರು ಇಷ್ಟ ಆಗಬಹುದು ಅಷ್ಟೇ. ಅದರಿಂದ ಕನ್ನಡ ಬಂಧುಗಳಿಗೆ, ಕನ್ನಡ ದೇಶಕ್ಕೆ, ಕನ್ನಡದ ಬಗ್ಗೆ ಯಾವುದೇ ಉಪಯೋಗ ಇಲ್ಲ. ಭಾರತ ಒಕ್ಕೂಟ ಸರ್ಕಾರದಿಂದ ಅನುದಾನ ದರಕ್ಕೆ ಪ್ರಯತ್ನ ಮಾಡಿ, ಅಧಿಕಾರ ವಿಕೇಂದ್ರೀಕರಣ ಆಗೋದಕ್ಕೆ ಪ್ರಯತ್ನ ಮಾಡಿ. ಭಾರತ ಒಕ್ಕೂಟ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಉದ್ಯೋಗಗಳು ನಮ್ಮ ಕನ್ನಡ ಬಂಧುಗಳು ಸಿಗ್ತಾ ಇಲ್ಲ, ಇದನ್ನ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ನೀವು? ಮತ್ತೆ ಇದೇ ಕಾಂಗ್ರೆಸ್ ಸರ್ಕಾರ ಯಾವುದೇ ಸರ್ಕಾರಿ ಉದ್ಯೋಗಗಳು ನೇಮಕ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿ. ನಮ್ಮ ಕನ್ನಡ ಬಂಧುಗಳಿಗೆ ಏನ್ ಬೇಕೋ ಅದನ್ನ ಪ್ರಶ್ನೆ ಮಾಡಿ ಬಸನಗೌಡ ಯತ್ನಾಳ್ ಅವರೇ. ಮರಾಠಿಗರಿಗೆ ಏನ್ ಬೇಕೋ ಅದ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಈಗಾಗ್ಲೇ ಬಸವಣ್ಣವ್ರ ನಿಂದನೆ ಮಾಡಿದ್ರ, ಬಸವಣ್ಣವ್ರನ್ನ ಹಿಗ್ಗ ಮುಗ್ಗ ಬೈದಿದ್ರ ನೀವು. ಇದರಿಂದ ಇಡೀ ಕರ್ನಾಟಕದ ಜನ ಕನ್ನಡ ಬಂಧುಗಳು ಚೀಮಾರ್ ಹಾಕಿದಾರೆ ನಿಮ್ಗೆ. ಇಷ್ಟು ಚೀಮಾರ್ ಹಾಕಿದ್ರೆ ನಿಮ್ಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಏನ್ ಹೇಳೋದು ನಾವು ನಿಮ್ಗೆ ಬಸನಗೌಡ ಯತ್ನಾಳ್ ಅವರೇ?
ಕರ್ನಾಟಕಕ್ಕೆ, ಕನ್ನಡ ಬಂಧುಗಳಿಗೆ, ಕನ್ನಡ ದೇಶಕ್ಕೆ ಏನ್ ಅವಶ್ಯಕತೆ ಇದೆಯೋ ಅದ್ರ ಬಗ್ಗೆ ಮಾಡಿ. ಮರಾಠಿ ಗುಲಾಮರಾಗ್ಬೇಡಿ. ನಿಮ್ಗೆ ಮರಾಠಿಯವ್ರು ಗೆಲ್ಸಿಲ್ಲ, ಗೆಲ್ಸಿರೋದು ಕನ್ನಡ ಬಂಧುಗಳು. ಕನ್ನಡಿಗರ ಆಶೀರ್ವಾದ ಮಾಡಿ ನೀವು ಶಾಸಕರಾಗಿರೋದು. ನಿಮ್ಗೆ ಇದೇ ಸಿದ್ಧಾಂತ ಅವಶ್ಯಕತೆ ಇದ್ರೆ, ಮರಾಠಿ ಗುಲಾಮಗಿರಿ ಮಾಡೋ ಸಿದ್ಧಾಂತ ಅವಶ್ಯಕತೆ ಈ ನಿಮ್ ಕ್ಷಣಕ್ಕ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಮತ್ತೆ ಚುನಾವಣೆ ಎದುರಿಸಿ ನೋಡೋಣ. ಆವಾಗ ಅಲ್ಲಿನ ಕ್ಷೇತ್ರದ ಜನ ನಿಮ್ಗೆ ಮತ್ತೆ ಗೆಲುವು ಕೊಟ್ರೆ ಹೌದು ನಿಮ್ ಸಿದ್ಧಾಂತ ಸರಿ ಇದೆ ಅಂತ ಒಪ್ಕೊಳ್ಳೋಣ. ಇಲ್ಲದ ಇಂಥ ಕೆಲಸಕ್ಕೆ ಕರ್ನಾಟಕಕ್ಕೆ ಕನ್ನಡಿಗೆ ಯಾವುದೇ ಉಪಯೋಗ ಬಾರದ ಕೆಲಸಗಳಿಗೆ ಕೈ ಹಾಕಕ್ ಹೋಗ್ಬೇಡಿ. ಬಸನಗೌಡ ಯತ್ನಾಳ್ ಅವರೇ, ನೀವು ಹಾಳಾಗೋದಲ್ಲೇ ಕನ್ನಡ ಬಂದು ಹಾಳು ಮಾಡಕ್ ಹೋಗ್ಬೇಡಿ. ಈ ಮದ್ದೂರು ಗಲಾಟೆಯಿಂದ ಯಾವುದೇ ರೀತಿ ಯಾವುದೇ ಯಾವುದೇ ರೀತಿ ಯಾರು ಏನು ಉಪಯೋಗ ಆಗಿಲ್ಲ. ಯಾರು ಗಲಭೆ ಬಿಡಿಸಿದ್ರೋ ಗಲಾಟೆ ಮಾಡಿದ್ರೋ ಈಗಾಗಲೇ ಸರ್ಕಾರ ಕ್ರಮ ಕೈಗೊಂಡಿದೆ. ಆ ಕ್ರಮ ಕೈಗೊಂಡು ಅವ್ರು ಬಂಧನ ಮಾಡಿದ್ರೆ ಕಠಿಣ ಕ್ರಮಗಳು ತೆಗೆದು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಮ್ಮ ಪಕ್ಷದಿಂದ ಸರ್ಕಾರಕ್ಕೆ ಅಭಿನ ಅಭಿನಂದನೆಗಳು ತಿಳಿಸ್ತಾ ಇದೀವಿ. ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ಇದು ಮಾಡ್ಬೇಕಾದ್ರೆ ಆಗೋ ಒಂದು ಏನು ಕರ್ನಾಟಕದ ಮುಸ್ಲಿಂ ಸಮುದಾಯ ಏನಿದೆಯೋ ಆ ಸಮುದಾಯಕ್ಕೆ ನಮ್ಮ ಪಕ್ಷದಿಂದ ಒಂದು ಕಿವಿ ಮಾತು ಹೇಳ್ತಾ ಇದೀವಿ. ನಿಮ್ಮ ಸಮುದಾಯವನ್ನ ಸಮಾಜದಲ್ಲಿ ಕನ್ನಡಿಗರ ದೃಷ್ಟಿಯಲ್ಲಿ ಕನ್ನಡಿಗರಿಂದ ಬೇರ್ಪಡಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ, ಕನ್ನಡ ಧರ್ಮದಿಂದ ಬೇರ್ಪಡಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ. ತಾವು ಎಲ್ರಿಗೂ ಬುದ್ಧಿ ಮಾತು ಹೇಳಿ ಕರ್ನಾಟಕದಲ್ಲಿ ಕನ್ನಡ ದೇಶದಲ್ಲಿ ಕನ್ನಡ ಧರ್ಮ ಪಾಲನೆ ಮಾಡ್ಬೇಕು, ಕನ್ನಡಿಗರಾಗಿ ನಾವು ಉಳ್ಕೊಂಡಿರ್ಬೇಕು, ಕನ್ನಡಿಗರಾಗಿ ಸಾಯ್ಬೇಕಂತ ಬಿಟ್ಟು ಎಲ್ಲ ಬುದ್ಧಿ ಮಾತು ಹೇಳಿ ಸಭೆಗಳು ಸೇರಿ, ಸಾರ್ವಜನಿಕ ಸಭೆಗಳು ಸೇರಿ ಎಲ್ರಿಗೂ ಬುದ್ಧಿ ಮಾತು ಹೇಳಿ ಅಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಮುಸ್ಲಿಂ ಸಮುದಾಯಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಹಾಗೂ ಸಮಸ್ತ ಕನ್ನಡ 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 ಬಂಧುಗಳು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಬಸನಗೌಡ ಪಾಟ್ ಬಸನಗೌಡ ಯತ್ನಾಳ್ ಅವರು ಒಬ್ಬ ಮರಾಠಿ ಗುಲಾಮ. ದಯವಿಟ್ಟು ಇಂಥವ್ರ ಮಾತನ್ನು ಕಿವಿಗೊಡ ಕಿವಿಗೊಡದೆ ನಿಮ್ಮ ಸಮಯವನ್ನು, ಅಮೂಲ್ಯವಾದ ಸಮಯ, ಪ್ರತಿಯೊಬ್ಬರಿಗೂ ಒಂದು ಮೌಲ್ಯ ಇರುತ್ತೆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೊಳ್ಬೇಡಿ ಅಂತ ಬಿಟ್ಟು ಸಮಸ್ತ ಅವರ ಹಿಂಬಾಲಕರಿಗಾಗಿರ್ಬೋದು, ಅವ್ರ ಜೊತೆಯಲ್ಲಿರುವ ಆಗಿರ್ಬೋದು, ತುಂಬಾ ಸ ಯೋಚನೆ ಮಾಡಿ ಅವ್ರ ಜೊತೆ ಸೇರಿ ಅಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳು ವಿನಂತಿ ಮಾಡ್ಕೊಳ್ತೀವಿ. ಹಾಗೂ ಅವ್ರನ್ನ ದೂರ ಇಡಿ ಕರ್ನಾಟಕದಿಂದ ಅಂತ ಹೇಳ್ಬಿಟ್ಟು ಬಸವಣ್ಣನವರ ಕಡು ವಿರೋಧಿ, ಕನ್ನಡ ಧರ್ಮದ ವಿರೋಧಿ, ಕನ್ನಡ ದೇಶದ ಕಡು ವಿರೋಧಿ ಬಸನಗೌಡ ಯತ್ನಾಳ್ ಅವ್ರನ್ನ ದೂರ ಇಡಿ. ಈಗಾಗಲೇ ಜನ ಅವ್ರ ಅವ್ರ ಬಗ್ಗೆ ತುಂಬಾ ಅಸಹ್ಯ ಪಟ್ ಪಟ್ಕೊಂತವ್ರ ಅವ್ರ ಬಗ್ಗೆ. ಯಾರೋ ಕೆಲವರು ಅವರು ಚೀಲಗ್ಲಿರ್ತಾರ, ಆ ಚೀಲ ಅವ್ರೇನೋ ಬೆಂಬಲ ಕೊಡ್ಬೋದು ಅಷ್ಟೇ. ದಯವಿಟ್ಟು ಕನ್ನಡ ಬಂಧುಗಳು ಯಾವುದೇ ಕಾರಣಕ್ಕೂ ಇಂಥವ್ರ ಇಂಥವ್ರ ಒಂದು ಅಸ ಅಸಹ್ಯಕರ ಹೇಳಿಕೆಗಳಿಗೆ ಯಾರು ಕಿವಿಗೊಡಬೇಡಿ ಅಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.